ಹಾಯ್ ಫ್ರೆಂಡ್ಸ್, ಇದು ಸಿಂಪಲಾಗಿ ಕಟ್ ವರ್ಕ್ ಬ್ಲೌಸು, ಆದರೆ ಬೋಟ್ ನೆಕ್ಕಲ್ಲ. ಇದು ಬೇಕು ಅಂದರೆ ಕಟ್ಟಿಂಗ್ ವಿಡಿಯೋನೂ ಹಾಕ್ತೀನಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದು ಕಸ್ಟಮರೇ ಹೇಳಿದ್ದು, ನನಗೆ ಬೋಟ್ ನೆಕ್ ಬೇಡ, ನನಗೆ ಬೋಟ್ ನೆಕ್ಕೆ ಇಷ್ಟ ಆಗೋದಿಲ್ಲ ಮೇಡಮ್, ರೂಢಿ ಇಲ್ಲ, ಆದರೆ ಈ ಥರ ಡಿಸೈನೇ ಬೇಕು ನಾರ್ಮಲ್ ನೆಕ್ಕಲ್ಲಿ ಅಂದರು. ನಾನು ಅದಕ್ಕೆ ಅವರಿಗೆ ಹೇಳಿದೆ, ಗ್ಯಾಪ್ ಬರುತ್ತೆ ಬೇಕಾದರೆ ಶೋಲ್ಡ್ರ್ ಹತ್ರ ಕೆಳಗಡೆ ಗ್ಯಾಪ್ ಬರುತ್ತೆ, stich ಮಾಡು ಅಂದರೆ ಮಾಡ್ತೀನಿ ಅಂತ ಹೇಳಿದೆ. ಅದೇ ಥರ ಡ್ರಾ ಮಾಡಿಕೊಂಡು ಸಿಂಪಲಾಗಿ ನಾನು ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್ ಕಟ್ ವರ್ಕ್ ಡಿಸೈನ್ನ. ಅಂದರೆ ಕಟ್ ಮಾಡಿಲ್ಲ, ಅಟ್ಯಾಚ್ ಮಾಡಿಲ್ಲ, ಪ್ಯಾಚ್ ವರ್ಕ್ ಏನೂ ಇಲ್ಲ. ಸುಮ್ಮನೆ ಕ್ಯಾನ್ವಾಸ್ ಇಟ್ಬಿಟ್ಟು ಈ ಥರ ಡ್ರಾ ಮಾಡ್ಕೊಂಡು ಅದ್ರ ಮೇಲೆ stich ಹಾಕ್ಕೊಂಬಿಟ್ಟಿದ್ದೀನಿ. ಕ್ಯಾನ್ವಾಸ್ ಇಟ್ಟು stich ಹಾಕ್ಕೊಂಡು ಉಲ್ಟಾ ತಿರುಗಿಸ್ಕೊಂಡೆ. ಅದೇ ಆ ಕಟ್ ವರ್ಕ್ ಎಕ್ಸ್ಟ್ರಾ ಇರುತ್ತಲ್ಲ, ಅದನ್ನು ಹಂಗೆ ಒಂದು stich ಹಾಕ್ಬಿಟ್ಟು ಉಲ್ಟಾ ತಿರುಗಿಸಿ ಅಲ್ಲಿ ಲೇಸ್ ಹಚ್ಚಿದ್ದೀನಿ ಅಷ್ಟೇ. ಅಂದರೆ ಕಟ್ ವರ್ಕ್ ಇರೋ ಥರ ಲೇಸ್ ಹಚ್ಚಿದ್ದೀನಿ. ಅಲ್ಲಿ stich ಹಾಕಿ ಅದೇ ಪ್ಯಾಟರ್ನ್ stich ಗೊತ್ತಾಗುತ್ತಲ್ಲ ಮೇಲಿಂದ, ಅಲ್ಲಿ ಲೇಸ್ ಹಚ್ಚಿದ್ದೀನಿ. ಈ ಥರ ತಿರುವು ಹಾಕ್ಬಿಟ್ಟು ಕ್ಲೀನಾಗಿ ನೀಟಾಗಿ ಕಚ್ಚಿ ಹಾಕ್ಕೊಂಬಿಟ್ಟು ಕ್ಯಾನ್ವಾಸ್ ಇಟ್ಟು stich ಮಾಡಿ ತಿರುವು ಹಾಕ್ಕೊಂಬಿಡೋದು ಅಷ್ಟೇ. ಇದಕ್ಕೆ ಲೇಸ್ ಹಚ್ಕೊಂಡ್ರೆ ಮುಗ್ದೋಯ್ತು. ಭಾಳ ಸಿಂಪಲಾಗಿ ಒಂದೇ ಗಂಟೆ ಒಳಗೆ stich ಮಾಡಿಬಿಡ್ಬೋದು ಫ್ರೆಂಡ್ಸ್. ತುಂಬ ಸಿಂಪಲಾಗಿ ಆಗೋಗುತ್ತೆ. ಮತ್ತು ಡಿಸೈನ್ ಕೂಡ ತುಂಬ ಚೆನ್ನಾಗಿ ಬಂದಿದೆ, ಚೆನ್ನಾಗೂ ಕಾಣುತ್ತೆ. ಅವರು ಹಾಕ್ಕೊಂಡು ಕೂಡ ನೋಡಿದೆ, ಅವರು ತುಂಬ ಸಣ್ಣ ಇದ್ದಾರೆ. 26 ಅಳತೆದು ಬ್ಲೌಸ್ ಇದಷ್ಟೇ, ತುಂಬ ಸಣ್ಣ ಇದ್ದಾರೆ. ಗ್ಯಾಪು ಒಂದು 2 ಇಂಚ್ ಗ್ಯಾಪ್ ಬಂದಿದೆ, ಆದರೂ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಇದು ಅವರೇ ಸಜೆಸ್ಟ್ ಮಾಡಿರೋ ಡಿಸೈನು, ಈ ಥರನೇ ಇರಲಿ, ನಮ್ಗೆ ಈ ಥರ ಬೇಕು ಅಂತ. ತುಂಬಾ ನೀಟಾಗಿ ಬರ್ತಾಯಿದೆ ನೋಡಿ ಫ್ರೆಂಡ್ಸ್. ಇದೇ ಥರ ನೀವು ಕೂಡ ಹುಷಾರಾಗಿ ನೀಟಾಗಿ ನಿಧಾನಕ್ಕೆ ತಗೊಳ್ಳಿ, ಕರ್ವ್ಸ್ ಮೇಲೆಲ್ಲ ತೊಂದರೆ ಇಲ್ಲ, ಚೆನ್ನಾಗೇ ಬರುತ್ತೆ. ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇನ್ನೂ ಬೇಸಿಕ್ ಮೆಥಡಲ್ಲಿ ಕಟ್ಟಿಂಗ್ ತೋರಿಸೋಣ ಅಂದ್ಕೊಂಡಿದ್ದೀನಿ. ತುಂಬ ಒಳ್ಳೊಳ್ಳೆ ಡಿಸೈನ್ಸ್ ಇನ್ನೂ ಆ ಲೇಸ್ ಒಳಗೆ ಕ್ಲೀನಾಗಿ ತೋರಿಸ್ಕೊಂಬಿಟ್ಟು ತೊಗೊಂಡ್ಬಿಟ್ರೆ ಚೆನ್ನಾಗಿ ಬರುತ್ತೆ. ಕಟ್ ವರ್ಕ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ, ಕಸ್ಟಮರ್ ಕೂಡ ತುಂಬ ಇಷ್ಟಪಟ್ಟರು. ಬಾಯ್ ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.